ಹಾಯ್ ಗೆಳೆಯರೇ, ಇದು JCB 3DX ಮಾರಾಟಕ್ಕಿದೆ. ಓಲ್ಡ್ is gold ಅಂದ್ರೆ ಗೆಳೆಯರೇ, ಇದು ಗಾಡಿ ನೋಡ್ರಿ. ಯಾಕಂದ್ರೆ ಹಳೆ ಮಾಡಲ್ ಗಾಡಿ ಐತಿ. ಮತ್ತು ಈ JCBದ ಈ ವಿಡಿಯೋದಾಗ ನಿಮ್ಗೆ ಇದ್ರ ಮಾಡಲ, ರೇಟ, ಲೊಕೇಶನ, ಅದ್ರ ಮೊಬೈಲ್ ನಂಬರ, ಅದ್ರ ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸಿ ಕೊಡ್ತೇನೆ ಈ ವಿಡಿಯೋದಾಗ. HB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಒಂದು ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, ಓಲ್ಡ್ JCB ಐತಿ. JCB 3DX ಮಾಡಲ 2000 ಇಸ್ವಿ ಐತಿ. ಮತ್ತು ಪೇಪರ್ಸ ಎಲ್ಲ ಅದಾವ ಅಂತ ಹೇಳ್ಯಾರ. ನಿಮಗಿದು ಕಡಿಮೆ ರೇಟ್ನ್ಯಾಗ JCB ಖರೀದಿ ಮಾಡೋರ್ದ್ರ ಇದೊಂದು ಒಳ್ಳೆಯ ಅವಕಾಶ ಅಂತ ನಾ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಇದರ ಲೊಕೇಶನ್ ಅಥಣಿ, ಅಥಣಿ ಪಾಸಿಂಗ್ ಸಹ ಐತಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವ second hand JCB, tractor, trailer, ಜಾಳ್ಗಿ ಟೇಲರು, ಬೈಕು, ರಾಶಿ ಮಿಷನು ಮತ್ತು ಬೋರ್ ಕೀಳು ಮಿಷಿನು, ಹಾರ್ವೆಸ್ಟರು, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗ್ಲ ಇಂಥವು ಸೆಕೆಂಡ್ ಹ್ಯಾಂಡ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ದಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಗೆಳೆಯರ, JCB 3DX second hand old ತೊಗೊಳೋರಿದ್ರ ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಕಡಿಮೆ ರೇಟ್ನ್ಯಾಗ ಐತಿ, 2000ದ ಮಾಡಲ್ ಐತಿ. ಮತ್ತು ನಾಲ್ಕು ಟಯರ ಹೊಸದವ, 100% ಅದಾವ. ಏನತ್ರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಲೊಕೇಶನ್ ಅಥಣಿ ಗೆಳೆಯರ, ಬರೀ 3,10,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ JCB 3DX ಖರೀದಿ ಮಾಡಬಹುದು. ಮತ್ತು ಗೆಳೆಯರು, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಮೋಸ ಹೋದರೆ ಯೂಟ್ಯೂಬ್ದವ್ರ ಕಾರಣ ಅಲ್ಲ. ನೀವು ಫಸ್ಟ್ ಹೇಳ್ತೀವಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ JCB ನೀವು ತೊಗೊಳೋದ್ರೆ ಅಥಣಿ ಹೋಗಿ ಮೊದಲು JCB ನೋಡಿರಿ, ಕಂಡೀಷನ್ ನೋಡಿರಿ, ಪೇಪರ್ಸ್ ನೋಡಿರಿ. ಆಮೇಲೆ ನಿಮಗೆ ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇದೊಂದು ನಿಮಗೆ ಒಳ್ಳೆಯ ಬಂಪರ್ ಆಫರ, ಕಡಿಮೆ ರೇಟ್ನ್ಯಾಗ ಐತಿ. ಬರೀ 3,10,000 ರೂಪಾಯಿ ಹೇಳ್ಯಾರ. ಅದ್ರಾಗ ಚೂರನ್ನ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ JCB 3DX ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.